ಆಶಾ ಕಾರ್ಯಕರ್ತೆಯೊಬ್ಬರು ಸಾವು ಬದುಕಿನ ನಡುವೆ ಹೋರಾಟ ನಡೆಸಿದ್ದಾರೆ. ಆಕ್ಸಿಡೆಂಟ್ನಲ್ಲಿ shivamogga ದ ಆಶಾ ಕಾರ್ಯಕರ್ತೆ ರೇಖಾ ಎಂಬುವರು ತಲೆಗೆ ಗಾಯ ಮಾಡಿಕೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ತಲೆಗೆ ಗಂಭೀರ ಗಾಯವಾಗಿದ್ದು shivamogga ದ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಬಡ ಕುಟುಂಬದಿಂದ ಬಂದಿರುವ ರೇಖಾ ಕುಟುಂಬದವರಿಗೆ ಚಿಕಿತ್ಸಾ ವೆಚ್ಚ ಭರಿಸೋದೇ ಕಷ್ಟವಾಗಿದೆ. ಚಿಕಿತ್ಸೆಗೆ ಲಕ್ಷಾಂತರ ರೂಪಾಯಿ ಬೇಕಾಗಿದೆ. ಯಾವುದೇ ವೈದ್ಯಕೀಯ ವಿಮೆಯು ಆಶಾ ಕಾರ್ಯಕರ್ತೆಗೆ ಇಲ್ಲವಾದ್ದರಿಂದ ದಾನಿಗಳು ನೆರವಾಗಬೇಕು ಅಂತ ಕುಟುಂಬ ಸದಸ್ಯರು ಕೋರಿದ್ದಾರೆ. ಜನರ ಜೀವ ರಕ್ಷಣೆ ಮಾಡುವ ಆಶಾ ಕಾರ್ಯಕರ್ತೆಗೆ ವಿಮಾ ಸೌಲಭ್ಯವಿಲ್ಲದಿರುವಂತದ್ದು ದುರಂತವೇ ಸರಿ. ಸರ್ಕಾರ ರಾಜ್ಯದಲ್ಲಿ ಏನೇ ತೊಂದರೆಗಳಾದ್ರೂ ಮೊದಲು ಆಶಾ ಕಾರ್ಯಕರ್ತರನ್ನ ಪರಿಶೀಲನೆಗೆ ಕಳಿಸ್ತಾರೆ. ಪ್ರತಿ ಮನೆಗೆ ಭೇಟಿ ನೀಡಿ ಏನೆಲ್ಲ ಸಮಸ್ಯೆಗಳಾಗಿದೆ ಇದೆಲ್ಲವನ್ನ ಕೂಡ ಪರಿಶೀಲನೆ ನಡೆಸುವಂತದ್ದು ಆಶಾ ಕಾರ್ಯಕರ್ತೆಯರೇ. ಆದ್ರೆ ಆ ಆಶಾ ಕಾರ್ಯಕರ್ತರಿಗೆ ಸಾಮಾನ್ಯವಾಗಿ ಬೇಕಾಗಿರುವಂತಹ ಚಿಕಿತ್ಸಾ ಭತ್ಯೆ ಕೂಡ ಇದೀಗ ಇಲ್ಲದಿರುವಂತದ್ದು ನಿಜಕ್ಕೂ ದುರಂತವೇ ಸರಿ ಅಂತ ಹೇಳ್ಬೋದು. ಯಾಕಂದ್ರೆ shivamogga ದಲ್ಲಿ ರೇಖಾ ಅನ್ನುವಂತ ಆಶಾ ಕಾರ್ಯಕರ್ತರೊಬ್ಬರು ಅಪಘಾತದಲ್ಲಿ ಗಾಯಗೊಂಡು ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇದ್ದಾರೆ. ಇದೀಗ ಅವರ ಚಿಕಿತ್ಸೆಗೆ ಲಕ್ಷಾಂತರ ರೂಪಾಯಿ ಬೇಕಾಗಿದ್ದು ಅದನ್ನ ಭರಿಸೋದಕ್ಕೆ ಕುಟುಂಬ ಸದಸ್ಯರಿಗೆ ಕಷ್ಟವಾಗ್ತಾ ಇದೆ. ಹಾಗಾಗಿ ಸಹಾಯ ಕೊಡಿ ಅಂತ, ಸಹಾಯ ಮಾಡಿ ಅಂತ ದಾನಿಗಳ ಬಳಿ ಕೇಳ್ತಾ ಇದ್ದಾರೆ. ಈ ರೀತಿಯಾಗಿ ಆಶಾ ಕಾರ್ಯಕರ್ತರಿಗೆ ಸಾಮಾನ್ಯವಾಗಿರುವಂತಹ ಮೂಲಭೂತ ಸೌಲಭ್ಯಗಳು ಕೂಡ ಸಿಗ್ತಾ ಇಲ್ಲ. ಆದ್ರೆ ಅವರಿಗೆ ಕೆಲಸ ಮಾತ್ರ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಸರ್ಕಾರ ಯಾಕೆ ಈ ರೀತಿಯ ಕ್ರಮವನ್ನ ಕೈಗೊಳ್ತಾ ಇದೆ ಅಂತ ಆಶಾ ಕಾರ್ಯಕರ್ತರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹಲವಾರು ವರ್ಷಗಳಿಂದ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮನ್ನ ಕಾಯಂ ನೌಕರರಾಗಿ ತಗೊಳ್ಳಿ, ನಮಗೆ ಭತ್ಯೆಯನ್ನ ಕೊಡಿ, ಅದ್ರ ಜೊತೆಗೆ ನಮಗೆ ಸಂಬಳವನ್ನ ಜಾಸ್ತಿ ಮಾಡಿ ಅಂತ. ಆದ್ರೂ ಕೂಡ ಸರ್ಕಾರ ಇದುವರೆಗೂ ಈ ಬಗ್ಗೆ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ಇಂತಹ ಘಟನೆಗಳು ನಡೀತಾ ಇದ್ದು ಆಶಾ ಕಾರ್ಯಕರ್ತರಲ್ಲಿಯೂ ಕೂಡ ಬೇಸರದ ವಾತಾವರಣ ನಿರ್ಮಾಣವಾಗಿದೆ.